ಈಗ ಹನಿಟ್ರ್ಯಾಪ್ ಸಂಬಂಧಪಟ್ಟಂಗೆ ರಾಜಣ್ಣ ರಾಜೇಂದ್ರ ದೂರು ಕೊಟ್ಟಿದ್ದಾರೆ, ಏನೆಲ್ಲ ಬೆಳವಣಿಗೆ ಆಗಿದೆ?
ಅದು ಪೊಲೀಸ್ ತನಿಖೆ ಮಾಡ್ಬೇಕಷ್ಟೇ, ಈಗ ನಾವೇನು ಹೇಳಲಿಕ್ಕಾಗಲ್ಲ. ಪೊಲೀಸ್ ತನಿಖೆ ಮಾಡ್ಲಿಕ್ಕೆ ಅದು ನೋಡೋಣ.
ಸರ್, ಮಹಾನಾಯಕ ಬಗ್ಗೆ ಯಾರು?
ಅದೆಲ್ಲ ನಮಗೆ ಹೆಂಗೆ ಗೊತ್ತು ಈಗ? ನಾ ನಾವು ಯಾರಿಗತ್ತೆ ಹೇಳಲಿಕ್ಕೆ ಆಗ್ತದ್ರೆ? ಯಾರ ಏಜೆನ್ಸಿ ಹೇಳ್ಬೇಕು, ನಾವು ಹೇಳಲಿಕ್ಕೆ ಆಗೋಲ್ಲ.
ಸರಿ, ರಾಜಕೀಯ ನಾಯಕರನ್ನು ಈ ರೀತಿ ಟ್ರ್ಯಾಪ್ ಮಾಡುವಂಥದ್ದು ಈ ರೀತಿ ಅಲ್ಲಿ ಎಲ್ಲಿ ವ್ಯವಸ್ಥೆ ಬರ್ತಾ ಇದೆ ಸರ್?
ಕಾದ್ ಕಾದ್ ನೋಡೋಣ ರೀ. ಅದು ನೋಡೋಣ, ಈಗೆಲ್ಲ ಒಂದೇ ಸಾರಿ ಹೇಳಲಿಕ್ಕೆ ಆಗೋಲ್ಲ, ಸಮಯ ಬರ್ಲಿ ಬಂದಾಗ ಹೇಳೋಣ. Thank you.
ಈಗ ಹನಿಟ್ರ್ಯಾಪ್ ಸಂಬಂಧಪಟ್ಟಂಗೆ ರಾಜಣ್ಣ ರಾಜೇಂದ್ರ ದೂರು ಕೊಟ್ಟಿದ್ದಾರೆ, ಏನೆಲ್ಲ ಬೆಳವಣಿಗೆ ಆಗಿದೆ?
ಅದು ಪೊಲೀಸ್ ತನಿಖೆ ಮಾಡ್ಬೇಕಷ್ಟೇ, ಈಗ ನಾವೇನು ಹೇಳಲಿಕ್ಕಾಗಲ್ಲ. ಪೊಲೀಸ್ ತನಿಖೆ ಮಾಡ್ಲಿಕ್ಕೆ ಅದು ನೋಡೋಣ ರೀ.
ಸರ್, ಮಹಾನಾಯಕ ಬಗ್ಗೆ ಯಾರು?
ಅದೆಲ್ಲ ನಮಗೆ ಹೆಂಗೆ ಗೊತ್ತು ಈಗ? ನಾ ನಾವು ಯಾರಿಗತ್ತೆ ಹೇಳಲಿಕ್ಕೆ ಆಗ್ತದ್ರೆ? ಯಾರ ಏಜೆನ್ಸಿ ಹೇಳ್ಬೇಕು, ನಾವು ಹೇಳಲಿಕ್ಕೆ ಆಗೋಲ್ಲ.
ಸರಿ, ರಾಜಕೀಯ ನಾಯಕರನ್ನು ಈ ರೀತಿ ಟ್ರ್ಯಾಪ್ ಮಾಡುವಂಥದ್ದು ಈ ರೀತಿ ಅಲ್ಲಿ ಎಲ್ಲಿ ವ್ಯವಸ್ಥೆ ಬರ್ತಾ ಇದೆ ಸರ್?
ಕಾದ್ ಕಾದ್ ನೋಡೋಣ ರೀ. ಅದು ನೋಡೋಣ, ಈಗೆಲ್ಲ ಒಂದೇ ಸಾರಿ ಹೇಳಲಿಕ್ಕೆ ಆಗೋಲ್ಲ, ಸಮಯ ಬರ್ಲಿ ಬಂದಾಗ ಹೇಳೋಣ. Thank you.